Hi, welcome back my YouTube channel. ಹೇಗಿದ್ದೀರಾ? ಮಳೆ ಬಂದಿದೆ ನೋಡಿ, ಜೋರು ಮಳೆ. ಚಕ್ಕೋತೆಲ್ಲ ಬಿದ್ದು ಹೋಗಿದೆ ನೋಡಿ. ಕಾಯಿದೆ, ಆದರೂ ಬಿದ್ದೋಗಿದೆ. ಒಂದು ಕೆಲವು ಹಣ್ಣಾಗಿದೆ, ಹಣ್ಣಾಗಿದ್ದು ಬಿದ್ದಿದೆ. ಕಾ ಒಂದೆರಡು ತೊಗೊಬಂದೆ, ಚೆನ್ನಾಗಿದೆ ಇದೆರಡು. ಕಟ್ ಮಾಡ್ಕೊಂಡು ನೋಡಬೇಕು ಹೇಗಿದೆ ಅಂತ ಹೇಳ್ಕೊಂಡು. ಹೊರಗಡೆ ಕಾಯಿ ಕಾಯಿ ಇದೆ ನೋಡಿ. ಕಟ್ ಮಾಡಿದೆ, ಆದರೆ ಚೆನ್ನಾಗಿದೆ, ಹಣ್ಣಾಗಿದೆ. ಗಾಳಿ ಇತ್ತಲ್ಲ ಫುಲ್ಲು, ಅದಕ್ಕೆ ಬಿದ್ದಿದೆ. ತುಂಬ ಟೇಸ್ಟ್ ಇದೆ, ಸ್ವೀಟ್ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಹಣ್ಣು ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೇನೆ. ಚಕ್ಕೆ ಲವಂಗ ಪಲಾವ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಹಾಕೋತಾ ಇದ್ದೇನೆ ಕಟ್ ಮಾಡಿದ್ದು. ಹುರ್ಕೋತಾ ಇದ್ದೀನಿ ಒಂದೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೇನೆ. ಚಿಕನ್ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಇದು ಸ್ವಲ್ಪ ನೀರು ಬರಬೇಕು, ಅಲ್ಲಿ ತನಕ ಬಿಡಬೇಕು ಹೀಗೆ. ಮುಚ್ಕೊಂಡು ಮುಚ್ಕೊಂಡು ಬೇಯಲಿಕ್ಕೆ ಇಟ್ಟಿದ್ದೆ. ಅರ್ಧ ಬೆಂದಿದೆ ನೋಡಿ, ನೀರು ಬಂದಿದೆ ಅದರಲ್ಲಿ, ಕುದಿ ಬರ್ತಾ ಇದೆ ನೋಡಿ. ಉಪ್ಪು ಮತ್ತು ಅರಿಶಿನ ಹಾಕೋತಾ ಇದ್ದೇನೆ. ಅದರಲ್ಲಿ ನೀರು ಬಂದರಲ್ಲೇ ಬೇಯಿಸಬೇಕು, ಆಗ ಚೆನ್ನಾಗಿರ್ತದೆ.
ಚಿಕನ್ ಬೆಂದಿದೆ ಇವಾಗ. ಇವಾಗ ರುಬ್ಬಿರೋ ಮಸಾಲೆ ಹಾಕ್ಕೊಂಡು ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ನೋಡಿ, ಚಿಕನ್ ಸಾಂಬಾರು ರೆಡಿಯಾಗಿದೆ. ಓಕೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. Thank you.